Hello everyone, welcome to my YouTube channel. ನಾಲ್ಕನೇ ತರಗತಿ ಸುವೇಗ 2024-25ನೇ ಸಾಲಿನ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ, ಪಾಠ 12, ಘನಾಕೃತಿಗಳು. ಫಸ್ಟ್ ಮೇನಲ್ಲಿ ಇಲ್ಲಿ ಕೊಟ್ಟಿರುವ ವಸ್ತುಗಳು ಯಾವ ಘನಾಕೃತಿಗಳನ್ನು ಹೋಲುತ್ತವೆ ತಿಳಿಸಿ. ಯಾವ ಘನಾಕೃತಿಗಳನ್ನು ಹೋಲುತ್ತವೆ ಅಂತ ನಾವಿಲ್ಲಿ ಈ ಒಂದು ಬಾಕ್ಸಲ್ಲಿ ಬರಿಬೇಕಾಗುತ್ತೆ. ಸೊ ಇಲ್ಲಿ ಫಸ್ಟು ಚೌಕಘನ ಇದೆ, ಸಿಲಿಂಡರ್ ಇದೆ, ಗೋಲ ಇದೆ, ಶಂಕು ಇದೆ, ಆಯತಘನ ಅಂತಿದೆ. ಸೊ ಫಸ್ಟ್ ಇದು ಯಾವ ಶೇಪಲ್ಲಿದೆ? ಸಿಲಿಂಡರ್ ಆಗುತ್ತೆ. ಸೆಕೆಂಡ್ ಒಂದಕ್ಕೆ ಆನ್ಸರ್ ಚೌಕಘನ. ನಂಬರ್ 3 ಇದನ್ನು ಗೋಲ ಅಂತಾರೆ. ಈ ಜಾಮಿಟ್ರಿ ಬಾಕ್ಸ್ ಆಯತಘನದಲ್ಲಿದೆ. ಹಾಗೆ ಈ ಒಂದು ಬರ್ತ್ಡೇ ಕ್ಯಾಪ್ಸ್ ಇದು ಶಂಕು. ಇದು page number 53 complete answers. Next main, second main ಇದು ಕೊಟ್ಟಿರುವ ಆಕೃತಿಗಳನ್ನು ಹೆಸರಿಸಿ ಅವುಗಳಲ್ಲಿರುವ ಮುಖಗಳ ಅಂಚುಗಳ ಮತ್ತು ಶೃಂಗಗಳ ಸಂಖ್ಯೆಗಳನ್ನು ಬರೆಯಿರಿ. ಇದು ಘನಾಕೃತಿ. ಇಲ್ಲಿ ಮುಖಗಳ ಸಂಖ್ಯೆ 6 ಇದೆ, ಅಂಚುಗಳ ಸಂಖ್ಯೆ 12, ಶೃಂಗಗಳ ಸಂಖ್ಯೆ 8. ಅದೇ ಥರ ನೆಕ್ಸ್ಟ್ ಒನ್ನು 6, 6 ಮುಖಗಳ ಸಂಖ್ಯೆ, 12 ಅಂಚುಗಳ ಸಂಖ್ಯೆ, 8 ಶೃಂಗಗಳ ಸಂಖ್ಯೆ, 2 ಮುಖಗಳ ಸಂಖ್ಯೆ, 2 ಅಂಚುಗಳ ಸಂಖ್ಯೆ. ಇಲ್ಲಿ ಯಾವುದೇ ಶೃಂಗಗಳಿಲ್ಲ, ಸೊ ಇದು 0 ಅಂತಲೇ ನೀವಿಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಇದು ತ್ರಿಭುಜ ಅಂದರೆ ಕೋನ್ ಅಂತಾರೆ. ಸೊ ಇಲ್ಲಿ ಮುಖಗಳ ಸಂಖ್ಯೆ 1 ಇದೆ, ಅಂಚುಗಳ ಸಂಖ್ಯೆ 1, ಶೃಂಗಗಳ ಸಂಖ್ಯೆ 1. ಇದು ವೃತ್ತ ಸರ್ಕಲ್, ಇದು 0 0 0. ಇಲ್ಲಿ ಯಾವುದೂ ಕೂಡ ಮುಖಗಳು ಇಲ್ಲ, ಅಂಚುಗಳು ಇಲ್ಲ, ಶೃಂಗಗಳು ಇಲ್ಲ. ನೆಕ್ಸ್ಟ್ ಇಲ್ಲಿ 5 ಮುಖಗಳ ಸಂಖ್ಯೆ ಹಾಗೂ ಅಂಚುಗಳ ಸಂಖ್ಯೆ 8, ಲಾಸ್ಟ್ ಶೃಂಗಗಳ ಸಂಖ್ಯೆ 5. ನೆಕ್ಸ್ಟ್ ಮೂರನೇ ಮೇನ್, ಕೆಳಗೆ ನೀಡಿರುವ ಆಕೃತಿಗಳನ್ನು ಹೋಲುವ ಎರಡೆರಡು ವಸ್ತುಗಳ ಚಿತ್ರಗಳನ್ನು ಅಂಟಿಸಿ ಮತ್ತು ಅವುಗಳ ಹೆಸರುಗಳನ್ನು ಬರೆಯಿರಿ. ನನಗೆ ಇಲ್ಲಿ ಯಾವುದಕ್ಕೂ ಚಿತ್ರಗಳು ಸಿಗಲಿಲ್ಲ, ಸೊ ನಾನದು ನೇಮ್ಸ್ಗಳನ್ನ ಮಾತ್ರ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಚೌಕಘನ ಇದು ದಾಳ ಮತ್ತು ರೂಬಿಕ್ ಕ್ಯೂಬ್, ಆಯತಘನ ಬೆಂಕಿ ಪೊಟ್ಟಣ ಇಟ್ಟಿಗೆ, ಸ್ತಂಭಾಕೃತಿ ಕೊಳವೆ ಮತ್ತು ಟ್ಯೂಬ್ಲೈಟ್, ಗೋಳ ಇದು ಉಂಡೆ ಮತ್ತು ಚೆಂಡು. ನೆಕ್ಸ್ಟ್ ಸಿಲಿಂಡರ್ ವಿದ್ಯುತ್ ಕೋಶ, ನೀರಿನ ಬಾಟಲಿ. ಸೊ ನಿಮಗೆ ಇದ್ರದ್ದು ಏನಾದರೂ ಪಿಕ್ಚರ್ಸ್ಗಳು ಸಿಗದೆ ನೀವಿಲ್ಲಿ ಪೇಸ್ಟ್ ಮಾಡಿ ಕೆಳಗಡೆ ಅದ್ರ ನೇಮ್ಸ್ನ ನೀವು ಕೂಡ ಮೆನ್ಷನ್ ಮಾಡ್ಬೋದು. ಇದು page number 55 complete answers.
ನೆಕ್ಸ್ಟ್ ಮೇನಲ್ಲಿ ಆಕೃತಿಗಳನ್ನು ಕೆಳಗೆ ಸೂಚಿಸಿರುವ ಸೂಕ್ತ ಗುಂಪಿನ ಕೆಳಗೆ ರಚಿಸಿ ಸಮತಲಾಕೃತಿಗಳಿಗೆ ಕೆಂಪು ಬಣ್ಣವನ್ನು ಹಾಗೂ ಘನಾಕೃತಿಗಳಿಗೆ ಹಸಿರು ಬಣ್ಣವನ್ನು ತುಂಬಿರಿ. ಸಮತಲಾಕೃತಿಗಳು ಇಲ್ಲಿ ನೀವು ಕೆಂಪು ಬಣ್ಣನ ನೀವಿಲ್ಲಿ ತುಂಬಬೇಕಾಗುತ್ತೆ. ಇದು ಘನಾಕೃತಿಗಳು, ಇದಕ್ಕೆ ಹಸಿರು ಬಣ್ಣನ ನೀವಿಲ್ಲಿ ತುಂಬಬೇಕಾಗುತ್ತೆ. ಸೊ ನೀವು ಇವೆರಡಕ್ಕೂ ಕಲರ್ಸ್ನ ನೀವು ಮಾಡಿ. ಇದು page number 56 complete answer. Next ಮೇನಲ್ಲಿ ಐದನೇ ಮೇನಿದು ಕೊಟ್ಟಿರುವ ಆಕೃತಿಗಳಿಗೆ ಮಾದರಿಯಲ್ಲಿ ಸೂಚಿಸಿರುವಂತೆ ಜಾಲವನ್ನು ರಚಿಸಿ ಅದಕ್ಕೆ ಬಣ್ಣವನ್ನು ತುಂಬಿರಿ. ಇದಕ್ಕೂ ಕೂಡ ಅಷ್ಟೇ, ಚೌಕಘನ ಅಂದರೆ ಈ ಶೇಪಲ್ಲಿರುತ್ತೆ, ಆಯತಘನ ಈ ಒಂದು ತ್ರಿಭುಜಪಾದ ಗೋಪುರ ಈ ಥರ ಇರುತ್ತೆ, ವರ್ಗಪಾದ ಗೋಪುರ, ನಿಯಮಿತ ತ್ರಿಭುಜ ಪಾದ ಗೋಪುರ, ತ್ರಿಭುಜ ಪಾದ ಪಟ್ಟಕ ಮತ್ತು ಗೋಳ ಈ ಥರ ಒಂದು ಫಾರ್ಮೇಟಲ್ಲಿರುತ್ತೆ. ಸೊ ನೀವು ಇದಕ್ಕೆ ನೀವು ಕಲರ್ನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇನಲ್ಲಿ ಸಿಕ್ಸ್ತ್ ಮೇನ್, ಕೆಳಗೆ ನೀಡಿರುವ ವಸ್ತುಗಳು ಯಾವ ಆಕೃತಿಯನ್ನು ಹೋಲುತ್ತವೆ ಆ ಆಕೃತಿಯ ಗುಂಪಿಗೆ ಸೇರಿಸು. ಚೌಕಘನ ಅವರೇ ಒಂದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ಕೆಲವೊಂದು ಥಿಂಗ್ಸ್ ನೇಮ್ ಇದೆ, ಇದು ವಸ್ತುಗಳ ಹೆಸರಿದೆ, ಅದನ್ನು ನೀವು ಆ ಒಂದು ಆಕೃತಿ ಯಾವುದಕ್ಕೆ ಹೋಲಿಕೆ ಆಗುತ್ತೆ, ಚೌಕಘನ ಥರ ಯಾವುದಿದೆ ಅದನ್ನು ಬಾಕ್ಸಲ್ಲಿ ಬರೀಬೇಕಾಗುತ್ತೆ. ಚೌಕಘನಕ್ಕೆ ದಾಡ, ಚಾಕ್ ಪೀಸ್, ಬಾಕ್ಸ್, ಇಷ್ಟು ಚೌಕಘನ ವಸ್ತುಗಳ ಹೆಸರು. ನೆಕ್ಸ್ಟ್ ಆಯತಘನಕ್ಕೆ ಪುಸ್ತಕ, ಇಟ್ಟಿಗೆ, ಬೆಂಕಿ ಪೊಟ್ಟಣ, ಇದು ಆಯತಘನ. ನೆಕ್ಸ್ಟ್ ಇಲ್ಲಿ ಶಂಕು, ಕ್ಯಾರೆಟ್. ನೆಕ್ಸ್ಟ್ ಸ್ತಂಭಾಕೃತಿ, 1 ಲೀಟರ್ ಅಳತೆಯ ಪಾತ್ರೆ ಅಥವಾ ಟ್ಯೂಬ್ಲೈಟ್ನಲ್ಲಿ ನಲ್ಲಿ ಅಥವಾ ಪೈಪ್. ಸೊ ಈ ಥರ ಒಂದು ವಸ್ತುಗಳ ಹೆಸರುಗಳನ್ನ ಬರೀಬೇಕಾಗುತ್ತೆ. ನೆಕ್ಸ್ಟ್ ಗೋಳಾಕಾರದಲ್ಲಿ ಏನಿರುತ್ತೆ ಅಂದರೆ ರೌಂಡ್ ಶೇಪಲ್ಲಿ ಗೋಲಿ ಇರುತ್ತೆ, ಚೆಂಡು ಇರುತ್ತೆ, ಗೋಳ ಇರುತ್ತೆ. ಸೊ ಈ ಥರ ನೀವು ಬರಿಬೇಕಾಗುತ್ತೆ. Page number 58 complete answers.